ಸಂಪನ್ಮೂಲ ವ್ಯಕ್ತಿಯಾಗಿ ಎಂದು ಹಾರೈಸುತ್ತೇವೆ.
ಸನ್ಮಾನಿತರನ್ನ ಪರಿಚಯಿಸಿದಂತಹ ವೃಂದ ಅಕ್ಕನಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಸನ್ಮಾನಿತರಾದಂತಹ ಶ್ರೀಮತಿ Rajalakshmi ಅವರು ಎರಡು ನಿಮಿಷಗಳ ಕಾಲ ತಮ್ಮ ನುಡಿಗಳನ್ನ ಅರ್ಪಿಸಬೇಕು.
ಶ್ರೀನಿವಾಸ ಪೇಜಾವರ ಮಠದ ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ವಿಶ್ವೇಶ ತೀರ್ಥ ಶ್ರೀಪಾದಂಗಳವರ ಕರಕಮಲ ಸಂಜಾತರಾದ ಪ್ರಸ್ತುತ ಪೀಠದಲ್ಲಿ ವಿರಾಜಮಾನರಾಗಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿ ಪಾತ್ರರಾದ ಪರಮ ಪೂಜ್ಯರಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಉಪಸ್ಥಿತರಿರುವ ವಿದ್ವಾಂಸರುಗಳಿಗೆ ನಮಸ್ಕರಿಸುತ್ತಾ, ನೆರೆದಿರುವ ಶ್ರೀಕೃಷ್ಣನ ಭಕ್ತರೆಲ್ಲರಿಗೂ ನಮಸ್ಕರಿಸುತ್ತೇನೆ. ಎಲ್ಲರಿಗೂ ತಿಳಿದಿರುವಂತೆ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಪ್ರತಿ ವರ್ಷ ಧಾರ್ಮಿಕ ಶಿಬಿರ ನಡೆಯುತ್ತದೆ. ಶಿಬಿರದಲ್ಲಿ ನಾನು ವಿದ್ಯಾರ್ಥಿಯಾಗಿ ಕಲಿಯಲು ಬಂದಿದ್ದೆ. ಶಿಬಿರದಲ್ಲಿ ಕೇಳುತ್ತಿದ್ದ ಪ್ರಶ್ನೆಗೆ ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಡುತ್ತಿದ್ದೆ. ಇದನ್ನು ಗಮನಿಸಿದ ನಿಯೋಜಿತರಾದ ಶಿಬಿರದ ಗುರುಗಳು ಇನ್ನು ಮುಂದೆ ನೀವೇ ಪಾಠ ಹೇಳಿಕೊಡಿ ಎಂದರು. ನಂತರದ ಶಿಬಿರದಲ್ಲಿ ಪಾಠ ಹೇಳಿಕೊಡಲು ಮಧ್ವಶಾಸ್ತ್ರ ಸಂಪನ್ನರಾದ ಶ್ರೀ ವಿಶ್ವಾಸ ಆಚಾರ್ಯರು ತಿಳಿಸಿದರು. ಶಿಬಿರದ ನಂತರ ಕೊಟ್ಟ ಐದು ಸಾವಿರ ಸಂಭಾವನೆಯನ್ನು ಪಂಚಮ ಪರ್ಯಾಯ ಪೀಠದಲ್ಲಿ ವಿರಾಜಮಾನರಾಗಿದ್ದ ಶ್ರೀ ವಿಶ್ವೇಶ ತೀರ್ಥ ವಿರಾಜಮಾನರಾಗಿದ್ದ ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದಂಗಳವರಿಗೆ ಕೊಟ್ಟು ನಮಸ್ಕಾರ ಮಾಡಿದೆ. ಆಗ ಸರ್ವಜ್ಞ ಪೀಠದಲ್ಲಿ ಕುಳಿತಿದ್ದ ನಮ್ಮ ಸ್ವಾಮಿಗಳು ನಿರಂತರ ಪಾಠ ಮಾಡಿ ಎಂದು ಆಶೀರ್ವದಿಸಿದರು. ಆದರೆ ಮರುಕ್ಷಣವೇ ಕರೋನಾ ಕಾಯಿಲೆ ಬಂದ ಕಾರಣದಿಂದ ವಿದ್ಯಾಪೀಠದಲ್ಲಿ ಶಿಬಿರ ನಡೆಯಲು ಅವಕಾಶವಿರಲಿಲ್ಲ. ಆಗ ನನ್ನ ಮನಸ್ಸಿನಲ್ಲಿ ಅಂದುಕೊಂಡೆ, ಏನೋ ಸ್ವಾಮಿಗಳು ಆಶೀರ್ವಾದ ಮಾಡಿದರು, ಆದರೆ ಹೇಳಿಕೊಡಲಾಗಲಿಲ್ಲ.
ಎಂದು. ಆಗ ಹೊರಗೆ ಹೋಗಲು ನಿರ್ಬಂಧ ಇದ್ದುದರಿಂದ ಮನೆಯಲ್ಲೇ ಕುಳಿತು ಯೂಟ್ಯೂಬ್ ಮೂಲಕ ಮಹಿಳೆಯರಿಗೆ ನನಗೆ ತಿಳಿದಿದ್ದನ್ನು ತಿಳಿಸಲು ಪ್ರಾರಂಭಿಸಿದೆ. ಈಗ ನಮ್ಮ ಚಾನೆಲ್ಗೆ ಕೃಷ್ಣನ ದಯೆಯಿಂದ ಅರವತ್ತೇಳು ಸಾವಿರ ಸಬ್ಸ್ಕ್ರೈಬ್ ಇದ್ದಾರೆ. ಯೋಚನೆ ಮಾಡಿದಾಗ ಗಮನಕ್ಕೆ ಬಂದ ಆಶ್ಚರ್ಯ ಸಂಗತಿ ಏನೆಂದರೆ, ಗುರುಗಳಾಗ ಗುರುಗಳಾದ ಪದ್ಮವಿಭೂಷಣ ಡಾಕ್ಟರ್ ಶ್ರೀ ವಿಶ್ವೇಶ ತೀರ್ಥರು ಸರ್ವಜ್ಞ ಪೀಠದಲ್ಲಿ ಮಾಡಿದ ಆಶೀರ್ವಾದದ ಬಲವೇ ಬಲ. ಆ ಆಶೀರ್ವಾದದ ಬಲದಿಂದ ನಿಮ್ಮೆಲ್ಲರ ಮುಂದೆ ಇವತ್ತು ನಾನು ಕುಳಿತಿದ್ದೇನೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ. ಅನುಭವವನ್ನು ತಮ್ಮೆಲ್ಲರ ಮುಂದೆ ಹೇಳಲು ಅವಕಾಶ ಮಾಡಿಕೊಟ್ಟ ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸುತ್ತಾ, ಇಂತಹ ಸನ್ಮಾರ್ಗದಲ್ಲಿ ಸಾಗಲಿಕ್ಕೆ ನಿಜವಾಗಿಯೂ ಮುಖ್ಯವಾದ ಪ್ರೋತ್ಸಾಹ ಮತ್ತು ಸ್ಫೂರ್ತಿಯ ಚಿಲುಮೆ ಎಂದರೆ ಪರಮಪೂಜ್ಯ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು. ಸ್ಫೂರ್ತಿಯ ಚಿಲುಮೆ ಎಂದರೆ ಪರಮ ಪೂಜ್ಯ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರೇ. ಏಕೆಂದರೆ ಸದಾ ಕಾಲದಲ್ಲೂ ನಮ್ಮಂತಹ ಮಹಿಳೆಯರನ್ನು ಒಂದು ರೀತಿ ನೋಡುವ ಮಾರ್ಗವೇ ಇರುತ್ತೆ, ಒಂದು ರೀತಿ ನೋಡುವ ವರ್ಗವೇ ಇರುತ್ತೆ. ಅಂತಹ ದಿನಗಳಲ್ಲೂ ನೀವು ಸಾಧಕರು, ಮೋಕ್ಷಯೋಗ್ಯರು ಎನ್ನುವಂಥ ಮಧ್ವಾಚಾರ್ಯರ ಸಿದ್ಧಾಂತವನ್ನು ಎತ್ತಿ ಹಿಡಿದು ನಮ್ಮಂತಹ ಮಹಿಳೆಯರನ್ನು ಈ ಸನ್ಮಾರ್ಗದಲ್ಲಿ ಪ್ರೇರಣೆ ಮಾಡುತ್ತಿರುವಂತಹ ಪೂಜ್ಯ ಗುರುಗಳು ನಮಗೆ ಇವತ್ತು ಸನ್ಮಾನವನ್ನು ಮಾಡುತ್ತಿದ್ದಾರೆ ಎಂದರೆ ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸುತ್ತಿದ್ದಾರೆ ಎಂದು ಅಭಿಪ್ರಾಯ. ನಮ್ಮಂಥವರನ್ನು ಗುರುತಿಸುತ್ತಿದ್ದಾರಲ್ಲ, ನಾವು ಯಾರು ಅವರ ಪಾದಗಳ ಧೂಳುಗಳು ಅಲ್ಲ, ಆದರೂ ನಮ್ಮನ್ನು ಗುರುತಿಸಿದ ಅವರ ಕಾರುಣ್ಯವನ್ನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಅನೇಕ ಅನುಗ್ರಹವನ್ನು ಮಾಡುತ್ತಿರುವಂತಹ ಗುರುಗಳಿಗೆ ಎಷ್ಟು ನಮಸ್ಕಾರ ಮಾಡಿದರೂ ಸಾಕಾಗುವುದಿಲ್ಲ. ಏಕೆಂದರೆ ನಾವು ಅನೇಕ ಸಾರಿ ವಿದ್ಯಾಪೀಠಕ್ಕೆ ಬಂದಾಗಲೆಲ್ಲ ನಮ್ಮನ್ನು ನೋಡಿದಾಗ ಒಂದು ಸಾರಿ ಕೇಳುತ್ತಾರೆ, ಹೇಗೆ ನಡೆಯುತ್ತಿದೆ ನಿಮ್ಮ ಯೂಟ್ಯೂಬ್ ಚಾನಲ್, ಏನು ಹೊಸ ವಿಷಯ ಹಾಕಿದ್ದೀರಿ ಎಂದು ಕೇಳುತ್ತಾರೆ. ದೊಡ್ಡ ಸ್ಥಾನದಲ್ಲಿ ಇರುವಂತಹ ಗುರುಗಳು ಸಾವಿರ ಜನರ ಮಧ್ಯದಲ್ಲಿ ನಮ್ಮನ್ನು ಗುರುತಿಸಿ ಮಾತನಾಡಿಸಿದ್ದಾರೆ ಎಂದರೆ ಗುರುಗಳ ನಮ್ಮ ಮೇಲೆ ಪರಮಾನುಗ್ರಹ ಮಾಡಿದರು ಎಂದು ಅರ್ಥ. ಆ ರೀತಿ ನಮ್ಮ ಮೇಲೆ ಅನುಗ್ರಹ ಮಾಡಿದಂಥವರು ಶ್ರೀ ವಿಶ್ವಪ್ರಸನ್ನ ತೀರ್ಥರು. ಅಂತಹ ಗುರುಗಳಿಗೆ ನಾವು ಜನ್ಮ ಜನ್ಮಕ್ಕೂ ಸಹ ಅವರ ಅನುಗ್ರಹವು ನಮ್ಮ ಮೇಲೆ ಸದಾ ಇರಲಿ ಎಂದು ಹೇಳಿಕೊಳ್ಳುತ್ತಾ ಎಂದು ಎಂದು ಕೇಳಿಕೊಳ್ಳುತ್ತಾ ಎರಡು ವಾಕ್ಕುಸುಮಗಳನ್ನು ಅವರ ಅಂತರ್ಯಾಮಿಯಾದಂತಹ ಗೋಪಾಲಕೃಷ್ಣ ದೇವರಿಗೆ ಸಮರ್ಪಣೆ ಮಾಡುತ್ತಾ ಇದ್ದಾನೆ ಸಮರ್ಪಣೆ ಮಾಡುತ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ನೋಡಿ, ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ನಿಮ್ಮಿಂದನೇ ಇದು ನನಗೆ ಈ ಪ್ರಶಸ್ತಿ ಬಂದಿರೋದು. ಮತ್ತು ಈ ಪ್ರಶಸ್ತಿಗೆ ಕಾರಣಕರ್ತರನ್ನ ಒಂದು ಚುಟುಕಾಗಿ ಹೇಳ್ತೀನಿ. ಇದೆಲ್ಲನೂ ಪ್ರತಿಯೊಂದು ಕೂಡ ನನ್ನ ಕೃಷ್ಣನ ದಯೆ, ನಮ್ಮ ಸ್ವಾಮಿಗಳ ಆಶೀರ್ವಾದ. ಮತ್ತು ಇನ್ನೂ ಕೆಲವರು ಇದ್ದಾರೆ. ಏನು ಅಂದರೆ ನನ್ನ ಇಬ್ಬರು ಅಳಿಯಂದರು, ನಮ್ಮ ದೊಡ್ಡ ಅಳಿಯ ವಾದಿರಾಜ ನಾಮಾವಳಿ ಆಚಾರವರು ಪಾಪ ಎಲ್ಲಿ ಕಾರ್ಯಕ್ರಮ ಆದ್ರೂ ಕೂಡ ಅಲ್ಲಿ ಬಂದು ಫೋಟೋ ತೆಗೆದು ವಿಡಿಯೋ ತೆಗೆದು ಅವರು ನನಗೆ ತುಂಬಾ ಸಹಾಯ ಮಾಡ್ತಾರೆ. ಮತ್ತು ನಮ್ಮ ಚಿಕ್ಕಳಿಯ ಅವರು ಹುಬ್ಬಳ್ಳಿಯಲ್ಲಿದ್ದಾರೆ, ಡಾಕ್ಟರ್ ಸತ್ಯಮೂರ್ತಿ ಆಚಾರ್ಯ ಅವರಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರ ಹೇಳ್ತೀನಿ ಇಬ್ಬರಳಿಯಂದ್ರಿಗೂ ಕೂಡ. ಯಾಕೆ ಅಂತಂದರೆ ಪ್ರತಿಯೊಂದು ಏನು ಕಾರ್ಯಕ್ರಮ ನನಗೆ ಪ್ರಶಸ್ತಿದೇ ಆಗಲಿ, ಮತ್ತು ನನಗೆ ಸನ್ಮಾನನೇ ಆಗಲಿ, ಮತ್ತು ನಾನೊಂದು ಕಾರ್ಯಕ್ರಮ ಮಾಡ್ತೀನಿ ಅಂದರೆ ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸತ್ಯಮೂರ್ತಿ ಆಚಾರ್ಯ ಅವರು ನನಗೆ ಪ್ರೋತ್ಸಾಹ ಕೊಡ್ತಾರೆ, ಸಹಕಾರ ಕೊಡ್ತಾರೆ. ಏನು ಅಂದರೆ ಹೇಗೆ ಮಾತಾಡಬೇಕು, ಯಾವ ರೀತಿ ಕಾರ್ಯಕ್ರಮದಲ್ಲಿ ಹೇಗೆ ಅದರಲ್ಲಿ ಭಾಗವಹಿಸಬೇಕು, ಪ್ರತಿಯೊಂದು ಕೂಡ ಅವರು ನನಗೆ ಉತ್ತೇಜನ ಕೊಡ್ತಾರೆ. ಅವರ ಮಾರ್ಗದರ್ಶನದಿಂದನೇ ಇವತ್ತು ನಾನು ಈ ಪ್ರಶಸ್ತಿ ತೆಗೆದಿರೋದು ಅಂದ್ರೆ ಅದು ಸುಳ್ಳಲ್ಲ, ಸತ್ಯ. ಇಬ್ಬರು ಅಳಿಯಂದ್ರು ಕೂಡ ಭಗವಂತ ನನಗೆ ಒಳ್ಳೆ ಅಳಿಯಂದ್ರನ್ ಕೊಟ್ಟಿದ್ದಾನೆ. ಮತ್ತೆ ಜೊತೆಗೆ ಇಬ್ರು ಹೆಣ್ಮಕ್ಳು, ಅವರು ಕೂಡ ನನಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಾಯ ಸಹಕಾರ ಮಾಡ್ತಾರೆ. ಮತ್ತೆ ನನ್ನ ಮೊಮ್ಮಕ್ಕಳು ಅವರು ಕೂಡ ಅಷ್ಟೇನೆ, ಪ್ರತಿಯೊಂದರಲ್ಲೂ ಕೂಡ ನನಗೆ ಸಹಾಯ ಮಾಡ್ತಾರೆ, ಮನೆ ಮಂದಿಯೆಲ್ಲ ಮಾಡ್ತಾರೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅತ್ತೆ ಮಾವನ ಆಶೀರ್ವಾದ ನನಗೆ ವಿಶೇಷವಾಗಿದೆ. ಮತ್ತೆ ಪಿತೃದೇವತೆಗಳ ಆಶೀರ್ವಾದ ನನಗೆ ತುಂಬಾನೇ ಇದೆ. ಇಷ್ಟ ಆಯ್ತು. ಮತ್ತೆ ಇವಾಗ ನಾನು ವಿಶೇಷವಾಗಿ ನಾನು ಇದಕ್ಕೆ ಈ ಪ್ರಶಸ್ತಿಗೆ ಮತ್ತೆ ಯೂಟ್ಯೂಬ್ ಚಾನಲ್ ಇಷ್ಟು ಅರವತ್ತೇಳು ಸಾವಿರ ಜನ ಸಬ್ಸ್ಕ್ರೈಬ್ ಆಗೋದಕ್ಕೆ, ವಿಡಿಯೋನೆಲ್ಲ ಎಲ್ಲರಿಗೂ ತೋರ್ಸೋದಿಕ್ಕೆ ಒಬ್ರು ಕಾರಣಕರ್ತರು ಇದ್ದಾರೆ. ನಿಮಗೆ ಗೊತ್ತು, ಒಂದು ಪುರುಷನ ಹಿಂದೆ ಒಂದು ಸ್ತ್ರೀ ಕೈವಾಡ ಇದ್ದೇ ಇರುತ್ತೆ, ಅಂದ್ರೆ ಸ್ತ್ರೀಯ ಒಂದು ಪ್ರೋತ್ಸಾಹ ಪುರಸ್ಕಾರ ಇರುತ್ತೆ ಅಂತ ನೀವೆಲ್ಲ ಅನ್ಕೊಂಡಿದ್ದೀರಾ. ಆದ್ರೆ ಇಲ್ಲಿ ಒಬ್ಬ ಸ್ತ್ರೀ ಮುಂದೆ ಹಿಂದೆ ಎಲ್ಲ ಕಡೆಯಿಂದನೂ ಕೂಡ ನನ್ನ ಪತಿ ದೇವರು ಅವರು ಎಲ್ಲದಕ್ಕೂ ನನಗೆ ಸಹಕಾರ ಕೊಡುತ್ತಾ, ಪ್ರೋತ್ಸಾಹ ಕೊಡುತ್ತಾ, ಜೊತೆ ಜೊತೆಗೂ ಇದ್ದು ನನಗೆ ತುಂಬಾನೇ ಸಹಾಯ ಮಾಡಿದ್ದಾರೆ ಅಂತ ತುಂಬಾ ಕಡಿಮೆ. ನನ್ನ ಪತಿ ದೇವರಿಗೆ ಭಕ್ತಿಪೂರ್ವಕ ಅನಂತ ಅನಂತ ನಮಸ್ಕಾರಗಳು. ನಾನು ಹೊಗಳ್ತಾ ಇದ್ದೀನಿ ಅಂತ ಮಾತ್ರ ಅನ್ಕೋಬೇಡಿ, ಯಾಕೆಂದ್ರೆ ಯಾರೇ ಆಗ್ಲಿ ಅವರು ನಮಗೆ ಸಹಾಯ ಮಾಡಿದ್ರೆ, ಉಪಕಾರ ಮಾಡಿದ್ರೆ ಮರಿಬಾರ್ದು, ಗೊತ್ತಾಯ್ತಾ? ಅದು ಮರೆದ್ರೆ ಅವ್ರು ಮನುಷ್ಯರೇ ಅಲ್ಲ. ಅದರಿಂದ ಇಷ್ಟು ನನಗೆ ಬಂಧು ಬಾಂಧವರು ನನಗೆ ಸಹಾಯ ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರ. ಮತ್ತೆ ಜೊತೆಗೆ ನನ್ನ ಪತಿ ದೇವ್ರಿಗೂ ಕೂಡ ಹೀಗೆ ನನ್ನ ಕೊನೆ ಉಸಿರಿರೋವರೆಗೂ ಕೂಡ ಈ ವಿಡಿಯೋ ಹಾಕಿರ್ಲಿ, ಹಾಕ್ತಾ ಇರ್ಲಿ. ನಾನು ಕೂಡ ವಿಡಿಯೋ ಮಾಡಿ ಎಲ್ಲರಿಗೂ ತೋರಿಸ್ತೀನಿ. ಈ ಥರ ನಮ್ಮ ದಂಪತಿಗಳಿಗೆ ನೀವು ಆಶೀರ್ವಾದ ಮಾಡಬೇಕು. ಇದೆಲ್ಲನೂ ಕೂಡ ನೀವು ನಮ್ಮ ದಂಪತಿಗಳಿಗೆ ಆಶೀರ್ವಾದ ಮಾಡಬೇಕು. ಇದೇ ರೀತಿನೇ ನನಗೆ ಪ್ರೋತ್ಸಾಹ ಮಾಡಬೇಕು. ನೀವು ಯಾ ನೀವು ಯಾವಾಗ ಯಾವ ವಿಡಿಯೋದು ಯಾವ ಕ್ವಶನ್ ಬೇಕು ಮತ್ತು ಯಾವ ಸ್ತೋತ್ರ ಬೇಕು ಅಂತ ಕೇಳಿದ್ರು ಕೂಡ ನನ್ನ ಉಸಿರಿರೋರ್ಗು ನಿಮ್ಮ ಸಹಾಯ ನಾನು ಮಾಡ್ತೀನಿ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು. ಇದೇ ರೀತಿ ನನಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ಪೂರ್ಣ ವಿಡಿಯೋ ನೋಡಿ. ನಾನು ಯಾವ ವಿಡಿಯೋ ಹಾಕಿದ್ರು ಕೂಡ ಪೂರ್ಣ ವಿಡಿಯೋ ನೋಡಿ. ಇದೇ ರೀತಿ ನನಗೆ ಸಹಕಾರ, ಪ್ರೋತ್ಸಾಹ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಹರೇ ಶ್ರೀನಿವಾಸ.
ಎಲ್ಲಾ ಸಂಘದವರು ನನ್ನ ಕರೆದು ಸನ್ಮಾನ ಮಾಡಿದ್ದಕ್ಕೆ ಹಾಗೂ ನಮ್ಮ ಎಲ್ಲಾ ಸ್ವಾಮಿಗಳು ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ ಹರೇ ಶ್ರೀನಿವಾಸ.